ಇನ್ನು ಏಳೆಂಟು ದಿನಗಳಲ್ಲಿ ಕಾರವಾರದ ಕಾಳಿ ನದಿಯಲ್ಲಿ ಮರಳು ತೆಗೆಯುವ ಪ್ರಕ್ರಿಯೆಗೆ ಚಾಲನೆ ನೀಡಲಾಗುವುದು ಎನ್ನುವ ಭರವಸೆಯನ್ನ ರಾಜ್ಯ ಗಣಿಗಾರಿಕೆ ಸಚಿವ ಹಾಲಪ್ಪ ಆಚಾರ್ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕರಿಗೆ ನೀಡಿದ್ದಾರೆ. ಕಾಳಿ ನದಿಯಲ್ಲಿ ಮರಳು ಗಣಿಗಾರಿಕೆ ಮಾಡಲು ಅನುಮತಿ ದೊರೆತಿದ್ದರೂ ಜಿಲ್ಲಾಡಳಿತದಿಂದ ಅನುಮತಿ ನೀಡಲು ವಿಳಂಬವಾಗುತ್ತಿರುವ ಹಿನ್ನೆಲೆಯಲ್ಲಿ ಕಾರವಾರದ ಪ್ರವಾಸಿ ಮಂದಿರದಲ್ಲಿ ಮರಳು ಗುತ್ತಿಗೆದಾರರೊಂದಿಗೆ ಶಾಸಕಿ ರೂಪಾಲಿ ನಾಯ್ಕ್ ಸಭೆ ನಡೆಸಿ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಕಾಳಿ ನದಿಯಲ್ಲಿ ಮರಳು ಗಣಿಗಾರಿಕೆ ಪ್ರಾರಂಭ ಮಾಡಲು ತಾವು ಸತತ ಪ್ರಯತ್ನ ನಡೆಸುತ್ತಿರುವುದಾಗಿ ತಿಳಿಸಿದ ಶಾಸಕಿ ರೂಪಾಲಿ ನಾಯ್ಕ್, ಗಣಿ ಸಚಿವ ಹಾಲಪ್ಪ ಆಚಾರ್ ಅವರಿಗೆ ಕರೆ ಮಾಡಿ ಕಾರವಾರದ ಮರಳು ಗುತ್ತಿಗೆದಾರರ ಸಮಸ್ಯೆ ವಿವರಿಸಿದರು. ಕ್ಷೇತ್ರದಲ್ಲಿ ಮರಳು ಗಣಿಗಾರಿಕೆ ನಿಂತಿರುವುದರಿಂದ ಮನೆಗಳ ನಿರ್ಮಾಣ, ಸರ್ಕಾರಿ ಕಾಮಗಾರಿಗಳ ನಿರ್ಮಾಣಕ್ಕೆ ತೊಡಕಾಗುತ್ತಿರುವ ಬಗ್ಗೆ ಗಮನಕ್ಕೆ ತಂದರು. ಅದಕ್ಕೆ ಸ್ಪಂದಿಸಿದ ಸಚಿವರು ಅಧಿಕಾರಿಗಳೊಂದಿಗೆ ಮಾತನಾಡಿ ಶೀಘ್ರದಲ್ಲಿ ಸಮಸ್ಯೆಯನ್ನ ನಿವಾರಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಆಗ ಶಾಸಕಿ ರೂಪಾಲಿ ನಾಯ್ಕ್ ತಮ್ಮ ಸುತ್ತಲೂ ಗುತ್ತಿಗೆದಾರರು, ಇಂಜಿನಿಯರ್ಗಳು, ಬಿಲ್ಡರ್ಗಳು ಇದ್ದು ಅವರಿಗೂ ಕೇಳಿಸುವಂತೆ ಹೇಳಲು ಕೋರಿ ಸ್ಪೀಕರ್ ಆನ್ ಮಾಡಿದಾಗ ಮನವಿ ಸಲ್ಲಿಸಲು ಬಂದವರೊಂದಿಗೆ ನೇರವಾಗಿ ಮೊಬೈಲ್ನಲ್ಲಿ ಮಾತನಾಡಿದ ಸಚಿವ ಹಾಲಪ್ಪ ಆಚಾರ್, ಶಾಸಕಿ ಇಲ್ಲಿನ ಸಮಸ್ಯೆಯ ಬಗ್ಗೆ ಗಮನ ಸೆಳೆದಿದ್ದು ಇನ್ನು ಏಳೆಂಟು ದಿನಗಳಲ್ಲಿ ಕಾಳಿ ನದಿಯಿಂದ ಉಸುಕು ತೆಗೆಯಲು ಅವಕಾಶ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಇದಕ್ಕೂ ಮುನ್ನ ಮರಳು ಗುತ್ತಿಗೆದಾರರು, ಬಿಲ್ಡರ್ ಅಸೋಸಿಯೇಷನ್ನವರು, ಇಂಜಿನಿಯರಿಂಗ್ ಅಸೋಸಿಯೇಷನ್ನವರು ಮರಳು ದೊರಕದೇ ಇರುವುದರಿಂದ ಆಗುತ್ತಿರುವ ಸಮಸ್ಯೆಯ ಬಗ್ಗೆ ಗಮನ ಸೆಳೆದರು. ಉಡುಪಿ ಕುಂದಾಪುರದಲ್ಲಿ ಮರಳು ಗಣಿಗಾರಿಕೆ ಪ್ರಾರಂಭವಾಗಿದೆ, ಆದರೆ ಕಾರವಾರದಲ್ಲಿ ಮಾತ್ರ ಪ್ರಾರಂಭವಾಗಿಲ್ಲ ಎಂದರು. ಈ ಸಭೆಯ ನಂತರ karavali munjavu digital ಜೊತೆ ಮಾತನಾಡಿದ ಶಾಸಕಿ ರೂಪಾಲಿ ನಾಯ್ಕ್, ಕಾರವಾರದಲ್ಲಿ ಸುಮಾರು ಮೂರುವರೆ ವರ್ಷಗಳಿಂದ ಅನುಮತಿ ದೊರೆತಿರಲಿಲ್ಲ. ಈಗ ಅನುಮತಿ ಬಂದು ಎರಡು ತಿಂಗಳಾಯಿತು, ಆದರೆ ಅವರಿಗೆ ಇನ್ನೂ ಅನುಮತಿ ದೊರೆತಿರಲಿಲ್ಲ. ಈ ಉದ್ದಿಮೆ ನಂಬಿಕೊಂಡ ಎಲ್ಲರೂ ಕಷ್ಟದಲ್ಲಿದ್ದಾರೆ. ಅವರಿಗೆ ನ್ಯಾಯ ದೊರಕಿಸಿಕೊಡುವ ದಿಶೆಯಲ್ಲಿ ಸಚಿವ ಹಾಲಪ್ಪ ಅವರೊಂದಿಗೆ ಮಾತನಾಡಿದ್ದೇನೆ. ಮುಂದಿನ ವಾರದ ಒಳಗೆ ಚಾಲನೆ ಮಾಡಿಸಿಕೊಡಲಾಗುವುದು. ಸಮ್ಮಿಶ್ರ ಸರ್ಕಾರ ಇದ್ದಾಗ ಮರಳು ದಿಬ್ಬದ ಬಗ್ಗೆ ಒಂದು ಸರ್ವೆ ನಡೆಸಲಾಗಿತ್ತು. ಶಾಸಕಿಯಾಗಿ ನಾನಿದ್ದಾಗ್ಯೂ ಮಾಜಿ ಶಾಸಕ ಸತೀಶ್ ಸೈಲ್ ಸರ್ವೆ ಮಾಡುತ್ತಿದ್ದ ಬೋಟ್ ಹತ್ತಿಕೊಂಡು ನಾನೇ ಸರ್ವೆ ಮಾಡಿಸಿದ್ದೇನೆ ಎಂದು ಜನರ ಮನಸ್ಸಿನಲ್ಲಿ ತುಂಬಿದ್ದರು. ಜನರು ಮೂರು ವರ್ಷ ಕಷ್ಟ ತೆಗೆದ ಸಂದರ್ಭದಲ್ಲಿ ಜನರಿಗೆ ತಮ್ಮ ಜೊತೆಗೆ ಯಾರಿದ್ದಾರೆ, ಯಾರು ಮೋಸ ಮಾಡಿದ್ದಾರೆ ಎನ್ನುವುದು ಅರಿವಾಗಿದೆ. ಜನರ ಜೊತೆಗೆ ನಾನಿದ್ದೇನೆ, ಜನರ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದೇನೆ ಎಂದರು.
ಮಾಜಿ ಶಾಸಕರು ನಾವು ಸಮ್ಮಿಶ್ರ ಸರ್ಕಾರ ಇರಬೇಕಾದ್ರೆ ಒಂದು ಸರ್ವೆಯನ್ನು ಮಾಡಿಸಿದ್ವಿ. ಅಲ್ಲಿ ಮರಳು ದಿಬ್ಬಣ ಎಲ್ಲೆಲ್ಲಿ ಇದೆ ಅಂತ ಹೇಳ್ಕೊಂಡು ಒಂದು ಸರ್ವೆಗೆ ಬಂದಿದ್ರು. ನಾವು ಮೀಟಿಂಗ್ ಅನ್ನು ನಡೆಸ್ತಾ ಇರ್ಬೇಕಾದ್ರೆ ನಮ್ಗೆ ಗೊತ್ತಾಯ್ತು, ಅವ್ರು ಬಂದ್ಕೊಂಡು ಇಲ್ಲಿ ಸರ್ವೆ ಮಾಡ್ಲಿಕ್ಕೆ ಬಂದಾಗ ಆ ಒಂದು ಬೋಟ್ ಮೇಲೆ ಮಾಜಿ ಶಾಸಕರು ಹತ್ಕೊಂಡು ಹೋಗಿದ್ದಾರೆ. ಸ್ಥಳೀಯ ಎಂ ಎಲ್ ಎ ಇರಬೇಕಾದ್ರೆ ಮಾಜಿ ಶಾಸಕರು ಆ ಬೋಟ್ ನಲ್ಲಿ ಹತ್ಕೊಂಡು ನಾನು ಸರ್ವೆ ಮಾಡಿಸಿದ್ದೇನೆ ಅಂತ ಹೇಳಿ ಎಕ್ಸ್ ಎಂ ಎಲ್ ಎ ಇವರು ಆಗಿದ್ದವರು ತಾವೇ ಒಂದು ಎಂ ಎಲ್ ಎ ತರ ಭಾವಿಸ್ಕೊಂಡು ಸುಮ್ಮನೆ ಜನರಿಗೆ ಮೋಸ ಮಾಡ್ಲಿಕ್ಕೆ ಹೊರಟರು. ಇದು ಇವತ್ತು ಜನರ ಮುಂದೆ ಬಂದಿದೆ, ಅವ್ರು ಏನ್ ಮಾಡಿದ್ದಾರೆ ತಪ್ಪು ಅನ್ನೋದು. ಆ ಒಂದು ನೀತಿಯಿಂದ ಜನರಿಗೇನು ಎಂ ಎಲ್ ಎ ಮಾಡುವುದಿಲ್ಲ, ಸತೀಶ್ ಸೈಲ್ ಅವರು ಮಾಡ್ತಾರೆ ಅನ್ನೋದು ಅವರು ಭ್ರಮೆಯಲ್ಲಿ ಇಟ್ಟಿದ್ರು. ಆದ್ರೆ ಜನರಿಗೆ ಇವತ್ತು ಕಣ್ ತೆರೆದಿದೆ. ಇವತ್ತು ಅದೇ ರೀತಿಯಲ್ಲಿ ಮೂರು ವರ್ಷ.
ಏನು ಜನರು ಕಷ್ಟ ತೆಗಿತಾ ಇದ್ರು ಅವ್ರಿಗೆ ಗೊತ್ತಾಗಿದೆ ಯಾರು ಇದರಲ್ಲಿ ರಾಜಕೀಯ ಮಾಡಿದ್ದಾರೆ ಅನ್ನೋದು. ಸ್ಥಳೀಯ ಶಾಸಕರಾಗಿ ನಾನು ಅವತ್ತಿಂದ ಈಗವರೆಗೂ ಜನರ ಜೊತೆಗಿದ್ದೇನೆ, ಜನರ ಭಾವನೆಗೆ ಅರ್ಥ ಮಾಡ್ಕೊಂಡಿದ್ದೇನೆ. ಜನರು ಈ ಎರಡು ಕೋವಿಡಿನ ಸಮಯದಲ್ಲಿ ಏನು ಕಷ್ಟಪಟ್ಟಿದ್ದಾರೆ ಅದನ್ನು ಕಣ್ಣಾರೆ ನೋಡಿಕೊಂಡು ಇವತ್ತು ನಮ್ಮ ಮಿನಿಸ್ಟರ್ಗಳಿಗೆ, ಹಾಲಪ್ಪ ಸರ್ ಅವರಿಗೆ, ಉಸ್ತುವಾರಿ ಅವರಿಗೆ ಮತ್ತೆ ಡಿ ಸಿ ಅವರಿಗೂ ಸಹ ನಾನು ಅದನ್ನು ತುಂಬಾ ಸೂಕ್ಷ್ಮವಾಗಿ ವಿವರಿಸಿದ್ದೇನೆ. ಆದ್ರಿಂದ ಇವತ್ತು ಹಾಲಪ್ಪ ಸರ್ ಅವರು ತಾವು ನೋಡಿದಿರಿ, ಹಾಲಪ್ಪ ಸರ್ ಒಂದು ಮಾತನ್ನು ಕೊಟ್ಟಿದ್ದಾರೆ, ಆದಷ್ಟು ಬೇಗ ಈ ವೀಕ್ನಲ್ಲಿ ನಾವು ಅದನ್ನು ಸ್ಟಾರ್ಟ್ ಮಾಡ್ತೀವಿ ಮತ್ತೆ ಮಾಡ್ಕೊಡ್ತೀವಿ. ಹೇಗಾದ್ರೂ ಪರ್ಮಿಷನ್ ಸಿಕ್ಕಿದೆ, ನಮ್ಮಲ್ಲಿಗೆ ಆಗ್ತಾ ಇರಲಿಲ್ಲ, ಕಾರಣ ಬೇರೆ ಒಂದಿದೆ, ಅದು ನಾನು ಇವತ್ತು ಹೇಳಲಿಕ್ಕೆ ಆಗುದಿಲ್ಲ. ಅದು ಎಲ್ಲರ ನಜರಿಗೆ ಮತ್ತೊಂದ್ಸಲ ಬರ್ತದೆ ಅಂತ ಹೇಳ್ತಾ ಇದು ಮುಂದಿನ ದಿವಸದಲ್ಲಿ ಸ್ಟಾರ್ಟ್ ಆಗುತ್ತೆ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಭಾರತೀಯ ಜನತಾ ಪಕ್ಷ ಕಾರವಾರ ನಗರ ಮಂಡಲದ ಅಧ್ಯಕ್ಷರು, ಮೀನುಗಾರ ಪತ್ರಿಕೋಷ್ಠದ ರಾಜ್ಯ ಸಹ ಸಂಚಾಲಕರು, ಮರಳು ಗುತ್ತಿಗೆದಾರ ಸಂಘದ ಪದಾಧಿಕಾರಿಗಳು, ಬೋಟ್ ಹಾಗೂ ಇಂಜಿನಿಯರ್ ಅಸೋಸಿಯೇಷನ್ ಮತ್ತು ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಅಪ್ಪಟ ಗ್ರಾಮೀಣ ಭಾಗದ ಜನಪದ ಕಲೆ ಎನಿಸಿರುವ ಬಿಂಗಿ ಪದದ ಸೊಬಗು ದೀಪಾವಳಿ ಸಂದರ್ಭದಲ್ಲಿ ಸಿದ್ದಾಪುರ ತಾಲೂಕಿನ ಕಾನಸೂರು, ಬಾಳೂರು, ಗಟ್ಟಿಕೈ ಭಾಗದಲ್ಲಿ ಈಗಲೂ ಕಾಣಸಿಗುತ್ತಿದೆ.
ದಾನ ಲೇಗಿನಿಯೇ ಮುದ್ದಿನ ಬಾಗಿಣಿ ಬಾಗಿಣಿಯೇ ಕೊಟ್ಟಿಗೆಗೆ ತಂದ ಕಟ್ಟಿದಾನ.
ಬದಲಾಗುತ್ತಿರುವ ಆಧುನಿಕ ಜೀವನ ಶೈಲಿಯಲ್ಲಿ ಹಳೆಯ ಕಲೆಗಳನ್ನ ಜನರು ಮರೆತಿದ್ದಾರೆ ಎಂಬ ಅಭಿಪ್ರಾಯಗಳ ನಡುವೆಯೇ ಸಿದ್ದಾಪುರ ಭಾಗದ ಜನರು ಹಳೆಯ ಕಲೆಯನ್ನ ಮರೆತಿಲ್ಲ ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಘಟ್ಟಿಕೈ ಗ್ರಾಮದ ಮಹಾಬಲೇಶ್ವರ ನಾಯ್ಕ್ ನೇತೃತ್ವದಲ್ಲಿ ಆಸಕ್ತರ ತಂಡ ದೀಪಾವಳಿ ಹಬ್ಬದ ದಿನದಂದು ಹಲವು ಗ್ರಾಮಗಳಲ್ಲಿ ಸಂಚರಿಸಿ ಬಂಗಿ ಪದಗಳನ್ನ ಹಾಡುತ್ತಾರೆ. ಬಂದಾನ ಬಲಿವೇಂದ್ರನ ರಾಜ ಅನ್ನುತ್ತಾ, ಲೇಗಿನಿ ಲೇಗಿನಿಯೇ ರಾಜ ಬಾಗಿನಿ ಬಾಗಿಯೇ ಅನ್ನುತ್ತಾ ಮನೆ ಮನೆಗೆ ಬಲಿವೇಂದ್ರನ ದೀಪ ಹಿಡಿದು ಹಾಡುತ್ತಾ ಹೋಗುತ್ತಾರೆ. ಹಬ್ಬಕ್ಕೆಂದು ಊರಿಗೆ ಬಂದಿದ್ದ ದೊಡ್ಡ ನಗರಗಳಲ್ಲಿ ನೆಲೆಸಿದವರಿಗೆ ಜಾನಪದ ಕಲೆಯ ಪರಿಚಯ ಮಾಡಿಕೊಡುವ ಜೊತೆಗೆ ಈಗಿನ ತಲೆಮಾರಿನ ಮಕ್ಕಳಲ್ಲೂ ಆಸಕ್ತಿ ಹುಟ್ಟುವಂತೆ ಈ ತಂಡ ಪ್ರಯತ್ನಿಸುತ್ತಿದೆ. ಬಿಂಗಿ ಪದ ಎಂಬುದು ಸಿದ್ದಾಪುರ ಭಾಗದಲ್ಲಿ ಮಾತ್ರ ಪ್ರಚಲಿತವಿರುವ ವಿಶಿಷ್ಟ ಜಾನಪದ ಕಲಾ ಸಂಪ್ರದಾಯ. ಇದಕ್ಕೆ ಹಬ್ಬ ಹಾಡುವುದು, ದೀಪ ನೀಡುವುದು, ಲಂಟಿಕೆ ಪಂಟಿಕೆ ಎಂಬ ಬೇರೆ ಬೇರೆ ಹೆಸರುಗಳೂ ಇವೆ. ದೀಪಾವಳಿ ರೈತರಿಗೆ ದೊಡ್ಡ ಹಬ್ಬ. ಆ ಸಮಯದಲ್ಲಿ ಒಕ್ಕಲು ಮಕ್ಕಳು ಮೂರು ರಾತ್ರಿ ಮನೆ ಮನೆಗಳಿಗೆ ಹೋಗಿ ಈ ಬಿಂಗಿ ಪದಗಳನ್ನ ಹಾಡುತ್ತಾರೆ. ದೀಪಾವಳಿಯ ಹೊರತಾಗಿ ಬೇರೆ ಸಂದರ್ಭಗಳಲ್ಲಿ ಪದಗಳನ್ನ ಹಾಡಬಾರದೆಂದು ನಿರ್ಬಂಧವಿದೆ. ಕಾರಣಾಂತರಗಳಿಂದ ಯಾವುದಾದರೊಂದು ವರ್ಷ ಬಿಂಗಿ ಪದವನ್ನ ದೀಪಾವಳಿ ಸಂದರ್ಭದಲ್ಲಿ ಹಾಡಲಾಗದಿದ್ದರೆ ಮುಂದೆ ಏಳು ವರ್ಷಗಳ ತನಕ ಹಾಡಲಾಗದು ಎಂಬ ನಂಬಿಕೆಯೂ ಇದೆ. ಹೊಸದಾಗಿ ಮದುವೆಯಾದ ಜೋಡಿ ಇದ್ದರೆ ಆ ಮನೆಯಲ್ಲಿ ಬಿಂಗಿ ಪದ ಹಾಡುವವರಿಗೆ ದಕ್ಷಿಣೆ ಜೋರಾಗಿಯೇ ಸಿಗಬೇಕು, ಇಲ್ಲದಿದ್ದರೆ ಹಾಡು ಮುಗಿಯುವುದೇ ಇಲ್ಲ. ಇಂತಹ ಸಾಂಪ್ರದಾಯಿಕ ಜನಪದ ಕಲೆ ಕೇವಲ ಹಳ್ಳಿಗಳಲ್ಲಿ ಮಾತ್ರ ಇನ್ನೂ ಜೀವಂತವಾಗಿದೆ ಎನ್ನುವುದೇ ವಿಶೇಷ.
ಮಾಳಿಗೆಯೊಳಗೆ ನೀಡುದಾನ.
ಮುತ್ತಿನ ಬಾಗಿಣಿ ಬಾಗಿಣಿಯೇ. ಮಾಳಿಗೆಯೊಳಗೆ ನಡೆದಾನೆ ಅಣ್ಣಯ್ಯ ಕುಂಚ ಕಣ್ಣೀಲೆ ಕೊಡು ಜ್ಞಾನ. ಲೇಗಿನಿ ಲೇಗಿನಿಯೇ ಮುತ್ತಿನ ಬಾಗಿಣಿ ಬಾಗಿಣಿಯೇ. ಕುಂಚ ಕಣ್ಣೀಲೆ ಕೊಡಿಗಾನೆ ಅಣ್ಣಯ್ಯ ಹೂಗಿನ ಬಾಸಿಗ ಬಲಗೈಲೆ. ಲೇಗಿನಿ ಲೇಗಿನಿಯೇ ಮುತ್ತಿನ ಬಾಗಿಣಿ ಬಾಗಿಣಿಯೇ. ಹೋಗಿನ ಬಾಸಿಗ ಬಲಗೈಲೆ ತೆಕ್ಕೊಂಡು ಹೋರಿ ಹಣಿಗೆ ಬಿಗುದಾನ.
ಹೆಣ್ಣು ಭ್ರೂಣ ಹತ್ಯೆ ತಡೆಗಾಗಿ ಸೈಕಲ್ ಮೂಲಕ ಜಾಗೃತಿ ಮೂಡಿಸುವವರ ತಂಡ ರವಿವಾರ ಯಲ್ಲಾಪುರ ಪಟ್ಟಣಕ್ಕೆ ಆಗಮಿಸಿತ್ತು. ಮಹಾರಾಷ್ಟ್ರದಲ್ಲಿನ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮಸ್ಥಳ ಶಿವನೇರಿ ದುರ್ಗದಿಂದ ಕನ್ಯಾಕುಮಾರಿಯವರೆಗೆ ಈ ಸೈಕಲ್ ಜಾಥಾ ಸಾಗಲಿದೆ. ಸುಮಾರು ಹತ್ತಕ್ಕೂ ಅಧಿಕ ಮಂದಿ ಸೈಕಲ್ ಜಾಥಾದಲ್ಲಿ ಪಾಲ್ಗೊಂಡಿದ್ದು, ಎಲ್ಲರೂ ರಾಜ್ಗುರು ಸೈಕ್ಲಿಸ್ಟ್ ಕ್ಲಬ್ ಸದಸ್ಯರಾಗಿದ್ದಾರೆ. ಪ್ರತಿದಿನ ನೂರೈವತ್ತು ಕಿಲೋಮೀಟರ್ ಕ್ರಮಿಸಿ ವಿಶ್ರಾಂತಿ ಪಡೆಯುತ್ತಾರೆ. ಒಟ್ಟು ಸಾವಿರದ ಐದುನೂರು ಕಿಲೋಮೀಟರ್ ಪಯಣಿಸಬೇಕಿದ್ದು, ದಾರಿಯುದ್ದಕ್ಕೂ ಸಿಗುವ ನಗರಗಳಲ್ಲಿ ಹೆಣ್ಣು ಮಕ್ಕಳ ಮಹತ್ವದ ಕುರಿತು ಜಾಗೃತಿ ಮೂಡಿಸುತ್ತಾ ಸಾಗಲಿದ್ದಾರೆ. ಪ್ರತಿ ವರ್ಷವೂ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ವಿಚಾರದ ಮೇಲೆ ಸೈಕಲ್ ಸವಾರಿಯೊಂದಿಗೆ ಜಾಗೃತಿ ಜಾಥಾ ಮಾಡುವುದು ಕ್ಲಬ್ ಸದಸ್ಯರ ಉತ್ತಮ ಹವ್ಯಾಸವಾಗಿದೆ. ತಾಯಿಯಾಗಿ, ತಂಗಿಯಾಗಿ, ಮಗಳಾಗಿ, ಹೆಂಡತಿಯಾಗಿ ಗೌರವದಿಂದ ಸ್ವೀಕರಿಸುವ ಸಮಾಜ ಹೆಣ್ಣು ಮಗು ಜನಿಸುವುದನ್ನ ಸಹಿಸದೇ ಭೂಮಿಗೆ ಬರುವ ಮೊದಲೇ ಭ್ರೂಣ ಹತ್ಯೆಗೈಯುತ್ತಿರುವುದು ವಿಷಾದದ ಸಂಗತಿ. ಹೆಣ್ಣಿಗೆ ಸಮಾಜ ಹೆಚ್ಚಿನ ಗೌರವ ನೀಡಬೇಕಿದೆ ಮತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಅತ್ಯಂತ ಸೂಕ್ತ ಸಂದೇಶವಾಗಿದೆ ಎನ್ನುತ್ತಾರೆ ಸೈಕಲ್ ಸವಾರರಾದ ಅಜಿತ್ ಗಾಯಕ್ವಾಡ್ ಮತ್ತು ಸುನಿಲ್.
हम लोग हुतात्मा राजगुरु साइकिलिस्ट क्लब के मेंबर्स हैं। हम लोग छत्रपति शिवाजी महाराज का जन्म स्थल शिवनेरी किले से कन्याकुमारी तक राइड कर रहे हैं। हमारा मतलब ये इसके बारे में है कि पोल्यूशन फ्री इंडिया और बेटी बचाओ बेटी पढ़ाओ, ये संदेश देकर हम कन्याकुमारी तक पहुंचेंगे।
हम हर एक को बीवी चाहिए, माँ चाहिए, बहन चाहिए, लेकिन लड़की नहीं चाहिए। तो ऐसा क्यों? अगर लड़की नहीं होगी तो कैसा रहेगा? तो इसके लिए हम बेटी बचाओ बेटी पढ़ाओ ये अभियान भी हमारा है और ऐसे बहुत से प्रोग्राम हर साल कोई ना कोई हमारे यहाँ चालू रहता है।
ಶಾಲಾ ಕಾಲೇಜು, ಅಂಗನವಾಡಿಗಳು ಆರಂಭವಾಗಿ ವಿದ್ಯಾರ್ಥಿಗಳ ಓಡಾಟ ಹೆಚ್ಚುತ್ತಿರುವಂತೆಯೇ ಸಾರಿಗೆ ಬಸ್ಗಳು ಮೊದಲಿನಂತೆ ರಸ್ತೆಗೆ ಇಳಿಯಲು ಸಿದ್ಧವಾಗಿ ಕುಳಿತಿವೆ. ಆದರೆ ಡೀಸೆಲ್ ದರ ಏರಿಕೆ ಎನ್ನುವುದು ಮೊದಲೇ ಆರ್ಥಿಕ ಹೊರೆಯಿಂದ ಬಾಧಿತವಾಗಿರುವ ಸಾರಿಗೆ ಇಲಾಖೆಯನ್ನ ಇನ್ನಷ್ಟು ಹೈರಾಣಾಗಿಸಿದೆ.
ಭಟ್ಕಳದಲ್ಲಿ ಸರ್ಕಾರಿ ಸಾರಿಗೆ ವ್ಯವಸ್ಥೆ ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ರಾಜ್ಯದ ಉಳಿದ ಭಾಗಗಳಲ್ಲಿ ಇರುವಂತೆ ದಯನೀಯ ಸ್ಥಿತಿಯನ್ನ ತಲುಪಿದೆ. ಕೊರೋನಾ ಸೋಂಕು ಹರಡುವಿಕೆ ಕಡಿಮೆಯಾದರೂ ಸಾರಿಗೆ ಇಲಾಖೆಗೆ ಆದಾಯ ಸರಿಹೊಂದಿಸಲು ಸಾಧ್ಯವಾಗಿಲ್ಲ. ಕಳೆದ ಎರಡು ಮೂರು ತಿಂಗಳುಗಳಿಂದ ಬಸ್ಸುಗಳು ಓಡಾಟ ಶುರುವಾಗಿದ್ದರೂ ಎರಡ್ ಸಾವಿರದ ಹತ್ತೊಂಬತ್ತರ ಕಾಲಘಟ್ಟ ಮರಳಿ ಬಾರಲೇ ಇಲ್ಲ. ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿನ ಬಸ್ಸುಗಳ ಓಡಾಟ ಇಲಾಖೆಗೆ ಹೊರೆಯಾಗಿ ಪರಿಣಮಿಸಿದೆ. ಕೊರೋನಾ ಪರಿಣಾಮವೋ ಏನೋ, ದೂರದ ಊರಿಗೆ ಓಡಾಡುವ ಪ್ರಯಾಣಿಕರ ಸಂಖ್ಯೆ ಅಷ್ಟಕ್ಕಷ್ಟೇ ಎಂಬಂತೆ ಇದೆ. ಪರ ಊರಿನಲ್ಲಿ ಉದ್ಯೋಗ ಹಿಡಿದುಕೊಂಡಿದ್ದ ಹಲವರಿಗೆ ಇನ್ನೂ ವರ್ಕ್ ಫ್ರಮ್ ಹೋಮ್. ಗಣೇಶೋತ್ಸವ, ಮೊನ್ನೆಯ ದೀಪಾವಳಿ ಸಾರಿಗೆ ಇಲಾಖೆಗೆ ದೊಡ್ಡ ಮಟ್ಟದ ಲಾಭವೇನೂ ತಂದುಕೊಟ್ಟಿಲ್ಲ. ಇನ್ನೊಂದೆಡೆ ಡೀಸೆಲ್ನ ವಿಪರೀತ ದರ ಏರಿಕೆ ಸಾರಿಗೆ ಇಲಾಖೆಯನ್ನೇ ಗಡಗಡ ನಡುಗುವಂತೆ ಮಾಡಿಬಿಟ್ಟಿದೆ. ಇಷ್ಟಾದರೂ ಸಾರಿಗೆ ಅಧಿಕಾರಿಗಳ ವಿಶ್ವಾಸ ಕಡಿಮೆಯಾಗಿಲ್ಲ. ಮದುವೆ ಸೀಸನ್ ಆರಂಭವಾಗಿ ಬಿಟ್ಟರೆ ಜನರ ಓಡಾಟ ಹೆಚ್ಚುವುದರೊಂದಿಗೆ ಇಲಾಖೆಯ ಆದಾಯ ಸರಿದೂಗಿಸಿಕೊಳ್ಳಬಹುದು ಎಂಬ ನಿರೀಕ್ಷೆಯಲ್ಲಿ ಅವರು ಇದ್ದಾರೆ. ಭಟ್ಕಳ ಡಿಪೋದಲ್ಲಿ ಎಪ್ಪತ್ತೊಂದು ಸಾರಿಗೆ ಬಸ್ಸುಗಳಿದ್ದು, ಅರವತ್ತು ಬಸ್ಸುಗಳ ಪ್ರಯಾಣದ ವೇಳಾಪಟ್ಟಿ ನಿಗದಿಯಾಗಿದೆ. ಭಟ್ಕಳದಿಂದ ಕುಮಟಾ ಮಾರ್ಗವಾಗಿ ನಿತ್ಯವೂ ಹತ್ತು ಬಸ್ಸುಗಳು ಪ್ರಯಾಣಿಸುತ್ತಿವೆ. ಎಂಟು ಬಸ್ಸು ಗ್ರಾಮೀಣ ಪ್ರದೇಶಗಳತ್ತ ಮುಖ ಮಾಡಿ ಕುಳಿತಿವೆ. ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಬಸ್ಸುಗಳ ವ್ಯವಸ್ಥೆ ಹದಗೆಟ್ಟಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಮತ್ತೆ ಮೂರು ಬಸ್ಸುಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಓಡಿಸಲು ಇಲಾಖೆ ತೀರ್ಮಾನಿಸಿದೆ. ಸಾರ್ವಜನಿಕರ ಬೇಡಿಕೆಗಳಿಗನುಗುಣವಾಗಿ ಭಟ್ಕಳದಲ್ಲಿ ಬಸ್ಸುಗಳಿಗೆ ಕೊರತೆಯೇನೂ ಇಲ್ಲ. ಇದ್ದ ಬಸ್ಸುಗಳನ್ನ ಹೇಗಾದರೂ ಹೊಂದಿಸಿಕೊಂಡು ಓಡಿಸಬಹುದು. ಆದರೆ ಚಾಲಕ, ನಿರ್ವಾಹಕರ ಕೊರತೆ ನಿಭಾಯಿಸುವುದೇ ಸಮಸ್ಯೆಯಾಗಿ ಬಿಟ್ಟಿದೆ. ಕಳೆದ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ಮಾಸದಲ್ಲಿ ಚಾಲಕ, ನಿರ್ವಾಹಕರಿಗೆ ಶೇಕಡ ಐವತ್ತರಷ್ಟು ಸಂಬಳವನ್ನ ನೀಡಲಾಗಿದ್ದು, ಉಳಿದ ಹಣ ಇನ್ನಷ್ಟೇ ಬಿಡುಗಡೆಯಾಗಬೇಕಾಗಿದೆ. ಪ್ರಸಕ್ತ ಸನ್ನಿವೇಶದಲ್ಲಿ ಹೆಚ್ಚುವರಿ ಸಮಯ ಕೆಲಸ ಮಾಡಲು ಚಾಲಕರು, ನಿರ್ವಾಹಕರು ಸಿಗುತ್ತಿಲ್ಲ ಎಂದು ಹೇಳಲಾಗಿದೆ. ಗೋಕರ್ಣದ ರಥಬೀದಿಯಲ್ಲಿ ಅಡಿಯಕ್ಷ ಪ್ರತಿಷ್ಠಾನ ವತಿಯಿಂದ ಕೃಷ್ಣ ಭಂಡಾರಿ ವೇದಿಕೆಯಲ್ಲಿ ಹಮ್ಮಿಕೊಂಡ ಗೋಕರ್ಣ ಯಕ್ಷೋತ್ಸವ ಕಾರ್ಯಕ್ರಮ ಯಕ್ಷಕಲಾ ರಸಿಕರಿಗೆ ಸಂಗೀತದ ರಸದೌತಣ ನೀಡಿತು. ಒಂದೆಡೆ ಖ್ಯಾತ ಯಕ್ಷಗಾನ ಭಾಗವತರ ಸಾರಥ್ಯದಲ್ಲಿ ಯುವ ಪ್ರತಿಭೆಗಳ ಭಾಗವತಿಕೆಯ ಸ್ವರ ಮಾಧುರ್ಯ. ಸತತ ಎರಡು ಗಂಟೆಗಳಿಗೂ ಅಧಿಕ ಕಾಲ ಸುಶ್ರಾವ್ಯವಾಗಿ ಮೂಡಿಬಂದ ಯಕ್ಷಗಾನ ವೈಭವ. ಮತ್ತೊಂದೆಡೆ ಯಕ್ಷಗಾನ ಮೇರು ಕಲಾವಿದರ ಸನ್ಮಾನ, ನಂತರ ಭಾವನಾತ್ಮಕ ಕಥಾನಕದ ಯಕ್ಷಗಾನ ಪ್ರದರ್ಶನ. ಇದು ಗೋಕರ್ಣದಲ್ಲಿ ನಡೆದ ಯಕ್ಷೋತ್ಸವ ಕಾರ್ಯಕ್ರಮದ ನೋಟ. ಗಾನವೈಭವ ಕಾರ್ಯಕ್ರಮದಲ್ಲಿ ಪ್ರಸಿದ್ಧ ಭಾಗವತರಾದ ರಾಘವೇಂದ್ರ ಜನ್ಸಾಲೆ, ಚಂದ್ರಶೇಖರ್ ರಾವ್ ನೇತೃತ್ವದಲ್ಲಿ ಚಿಂತನಾ ಹೆಗಡೆ, ಗಣೇಶಾಚಾರ್ಯ ಬಿಲ್ಲಾಡಿ, ದರ್ಶನ್ ಗೌಡ, ಅಭಿಷೇಕ್ ಅಡಿ ಭಾಗವತಿಕೆಯ ಸ್ವರಮಾಧುರ್ಯವನ್ನ ಸಾದರಪಡಿಸಿದ್ದು, ಪ್ರತಿ ಅರ್ಥಗರ್ಭಿತ ಹಾಡು ಪ್ರೇಕ್ಷಕರನ್ನ ರಂಜಿಸಿತು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಖ್ಯಾತ ಯಕ್ಷಗಾನ ಭಾಗವತರಾದ ಸುಬ್ರಹ್ಮಣ್ಯ ಧಾರೇಶ್ವರ, ಊರಿನ ಹಿರಿಯ ಯಕ್ಷಗಾನ ಕಲಾವಿದ ಅನಂತ್ ಹಾವಗೋಡಿಯವರನ್ನ ಪ್ರತಿಷ್ಠಾನದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸುಬ್ರಹ್ಮಣ್ಯ ಧಾರೇಶ್ವರ, ಈ ಹಿಂದೆ ನನ್ನ ಕಲೆಯನ್ನ ಪ್ರೋತ್ಸಾಹಿಸಿ ಇವತ್ತಿನ ಸ್ಥಾನಕ್ಕೆ ಬರಲು ಕಾರಣರಾದವರು ಮತ್ತು ಯಕ್ಷಗಾನದ ಕಲೆಗಾಗಿ ತಮ್ಮ ಜೀವನ ಅರ್ಪಿಸಿದ ಇಲ್ಲಿನ ಸ್ಥಳೀಯರನ್ನ ಸ್ಮರಿಸಿ ಈ ಹಿರಿಯ ಕಲಾವಿದರ ಸವಿನೆನಪಿಗಾಗಿ ಇಂದಿನ ಯುವ ಸಮುದಾಯಕ್ಕೆ ಈ ಕಲೆಯನ್ನ ತಲುಪಲು ವರ್ಷದಲ್ಲಿ ಒಂದು ದಿನ ಇಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲು ಬಯಸಿದ್ದಾಗಿ ತಿಳಿಸಿದರು.
ಗೋಕರ್ಣದ ಯುವಕರಿಗೆ, ಅಂದ್ರೆ ಆ ಕಾಲದಲ್ಲಿ ಆವಾಗ ನಾನು ಯುವಕನಾಗಿದ್ದೆ, ಯುವಕರಿಗೆ ಅದರ ಬಗ್ಗೆ ಆಸಕ್ತಿ ಹುಟ್ಟಿಸಿ ಮುಂದೆ ಯಕ್ಷಗಾನ ಅಭಿವೃದ್ಧಿ ಆಗುವ ಒಂದು ಹೊಂಗನಸನ್ನು ಹೊತ್ತೆ. ಆ ಹೊಂಗನಸು ಇವತ್ತಿಗೆ ಅಡಿ ಪ್ರತಿಷ್ಠಾನ ಅನ್ನುವಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ. ಇನ್ನೊಂದು, ರಾಮಕೃಷ್ಣ ಅಡಿಗಳ ಮನೆಗೂ ನನ್ನ ಕುಟುಂಬಕ್ಕೂ ಬಹಳ ಆಂತರಂಗಿಕವಾದ ಒಂದು ಬಾಂಧವ್ಯ. ನಾನು ಊರು ಬಿಡುವುದಕ್ಕೆ ಮೂಲ ಕಾರಣ ರಾಮಕೃಷ್ಣ ಅಡಿಗಳು. ತಪ್ಪು ತಿಳಿಬೇಡಿ. ಸಭಾಲಕ್ಷಣದ ಸಂಗೀತ ಹೇಳುವ ಕಾಲದಲ್ಲಿ ಕೃಷ್ಣಯಾಜಿ ಬಳಪೂರವರು ಎರಡನೇ ವೇಷ, ಅಂದ್ರೆ ನಾಗಶ್ರೀಯ ಶಿಥಿಲನ ಪಾತ್ರ ಮಾಡಿ ಉತ್ತುಂಗಕ್ಕೇರಿದ ಕಾಲ. ನಾನು ಮುಂಬೈ ಬೆಂಗಳೂರಿಗೆ ಕಾಳಿಂಗನವರು ನನ್ನನ್ನು ಕರ್ಕೊಂಡು ಹೋದಾಗ ಆ ಪುಣ್ಯಾತ್ಮ ಒಂದು ಮಾತು ನನ್ನ ಬಗ್ಗೆ ಏನಾದರೂ ಹೇಳಿದ್ದಿದ್ರೆ, ಇಲ್ಲ ಭಾಗವತರೇ ಅದು ಆಗುದಿಲ್ಲ ನಮ್ಗೆ ಅಂತ ಹೇಳಿದಿದ್ರೆ ನಾನು ಬೆಳೀತಿದ್ನೋ ಇಲ್ವೋ, ಖಂಡಿತ ಬೆಳೀತಿರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ತಿರಸ್ಕೃತನಾಗ್ತಿದ್ದೆ. ಕಾಳಿಂಗನವರಲ್ಲಿ ಒಂದು ಅಭ್ಯಾಸ ಇದೆ, ಒಂದು ಹೊಸ ಒಂದು ಸೇರ್ಪಡೆ ಆದಾಗ ಕಲಾವಿದರ ಹತ್ರ ಕೇಳುವುದಿಲ್ಲ, ಅವರ ಮುಖಭಾವದ ಮೇಲೆ ಅವರು ಯೋಚಿಸ್ತಾರೆ, ಚಿಂತಿಸ್ತಾರೆ, ಅರ್ಥೈಸ್ಕೊಳ್ತಾರೆ.
ಇನ್ನೋರ್ವ ಸನ್ಮಾನಿತರಾದ ಅನಂತ್ ಹಾವಗೋಡಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಧರ್ಮದರ್ಶಿ ನಾರಾಯಣ್ ಉಪಾಧ್ಯ, ಅತಿಥಿಯಾಗಿ ಆಗಮಿಸಿದ್ದ ಅಧ್ಯಕ್ಷ ಮಂಜುನಾಥ್ ಜನ್ನು, ಜ್ಯೋತಿಷಿ ಹಾಗೂ ಸಾಹಿತಿ ಮಹಾಬಲಮೂರ್ತಿ ಕೊಡ್ಲೇಕರ್ ಮಾತನಾಡಿದರು. ಅಡಿ ಪ್ರತಿಷ್ಠಾನ ಗೌರವಾಧ್ಯಕ್ಷ ಯಕ್ಷಗಾನ ಕಲಾವಿದ ಕೃಷ್ಣ ಯಾಜಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರತಿಷ್ಠಾನದ ಅಧ್ಯಕ್ಷ ಅನಂತಡಿ ವಂದಿಸಿದರು. ಶಿಕ್ಷಕ ರವೀಂದ್ರ ಭಟ್ ಸೂರಿ ಕಾರ್ಯಕ್ರಮವನ್ನ ನಿರ್ವಹಿಸಿದರು. ನಂತರ ವಾಲಗಳ್ಳಿಯ ಯಾಜಿ ಯಕ್ಷಮಿತ್ರ ಮಂಡಳಿ ಹಾಗೂ ಅತಿಥಿ ಕಲಾವಿದರಿಂದ ರಾಜ ಸತ್ಯಹರಿಶ್ಚಂದ್ರ ಯಕ್ಷಗಾನ ಪ್ರದರ್ಶನ ನಡೆಯಿತು. ಭಾಗವತರಾಗಿ ರಾಘವೇಂದ್ರ ಆಚಾರ್ಯ ಜನ್ಸಾಲೆ, ರಾಮಕೃಷ್ಣ ಹೆಗಡೆ ಹಿಲ್ಲೂರು, ಮೃದಂಗ ಪರಮೇಶ್ವರ ಭಂಡಾರಿ, ಸುನಿಲ್ ಭಂಡಾರಿ ಕರ್ಕಿ, ಚಂಡೆ ಸುಜನ್ ಹಾಲಾಡಿ, ಗಣೇಶ್ ಗಾಂವ್ಕರ್, ಸುಬ್ರಹ್ಮಣ್ಯ ಮೂರೂರು ಹಿಮ್ಮೇಳದಲ್ಲಿ ಮೂಡಿಬಂದ ಯಕ್ಷಗಾನ ಜನರನ್ನ ಮನರಂಜಿಸಿತು.
ಮೊಬೈಲ್ ಕ್ಲಿನಿಕ್ ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು.
ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲಾ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, ಜೀರೋ ಪರ್ಸೆಂಟ್ ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲಾ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, ಕಾರವಾರ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.